ಹಾಲಿನ ಬೆಲೆ ಜಾಸ್ತಿ ಮಾಡಿ ನಾವು ರೈತರು ಕೊಡ್ತೀವಿ ರೈತರು ಕೊಡ್ತೀವಿ ಅಂತಿದ್ದೀರಿ. ಡೀಸೆಲ್ ಬೆಲೆ ಎರಡು ರೂಪಾಯಿ ನಿನ್ನೆ ಜಾಸ್ತಿ ಮಾಡಿದ್ರಿ, ಮತ್ತೆ ಎರಡನೇ ಸಲ ಇದು ರಾಜ್ಯ ಸರ್ಕಾರ ಬಂದ ಮೇಲೆ ರಾಜ್ಯ ಸರ್ಕಾರದ ತೆರಿಗೆ ಜಾಸ್ತಿ ಆಗೋದು.
ಕರೆಕ್ಟ್.
ಅದನ್ನೇನು ಪೆಟ್ರೋಲ್ ಬಂಕ್ನವ್ರು ಕೊಡ್ತೀರಾ ನೀವು?
ನೋಡಿ ನೋಡಿ ಪೆಟ್ರೋಲ್ ಬಂಕ್ ಅಂತಲ್ಲ, ಸಿ ಹೇಳ್ತೀನಿ ನಿಮ್ಮ ಮತ್ತೆ ಮೋದಿಯವರು ಆ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿ ಯಾರು ಕೊಡ್ತಾರೆ?
ಯಾವ ಯಾವ್ದು ಯಾವುದರಿಂದ ಯಾವುದು ಯಾವುದಕ್ಕೆ ಮೂವತ್ತೈದು?
ಪೆಪ್ಪೆಟ್ ನೋಡಿ, ಮನಮೋಹನ್ ಸಿಂಗ್ ಇದ್ದಾಗ ಕ್ರೂಡ್ ಆಯಿಲ್ ಜಾಸ್ತಿ ಇತ್ತು, ಪರ್ ಡಾಲರ್ ಬ್ಯಾರೆಲ್ಗೆ ಜಾಸ್ತಿ ಇದ್ದಾಗೂ ನಾವು ಅರವತ್ತೈದು ರೂಪಾಯಿ ಇತ್ತು ನಮ್ಮದು ಪೆಟ್ರೋಲ್.
ಓಕೆ ಓಕೆ ಹ್ಞೂ
ಕೂತ್ಗಳಲ್ಲಿ ನಿನ್
ಮೋದಿಯವರು ಬಂದಾಗ ಕ್ರೂಡ್ ಆಯಿಲ್ ಕಡಿಮೆ ಆಯಿತು.
ಹ್ಞೂ
ಕಡಿಮೆ ಆದ್ಮಾಗೂ ಇವತ್ತು ನೂರು ರೂಪಾಯಿ ಇದೆ.
ಓಕೆ ಹ್ಞೂ
ಕೇಳಿ, ಗ್ಯಾಸ್ ಸಿಲಿಂಡ್ರು ನಾಲ್ಕುನೂರಿಂದ ಹನ್ನೆರಡು ನೂರು ರೂಪಾಯಿ ಆಯಿತು. ಡೀಸೆಲ್ಲು ಯಾವ್ಯಾವ್ದು ಹೇಳಿ ನೀವು, ಯಾವ್ಯಾವ್ದು ಕಡಿಮೆ ಆಗಿಲ್ಲ, ಎಲ್ಲನೂ ಕೂಡ ಅಚ್ಚೇ ದಿನ್.
ಬಡ್ಡಿ ಮಗ ಚಚ್ರಿ ಒದಿರಿ.
ಮೋದಿಯವ್ರ ಪೀರಿಯಡ್ನಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಈಗ ಎರಡು ರೂಪಾಯಿ ಡೀಸೆಲ್ಗೆ ನೀವು ಮಾತಾಡ್ತಾ ಇದ್ದೀರಾ, ಮೂವತ್ತೈದು ರೂಪಾಯಿ ಡೀಸೆಲ್ ಯಾರು ಮಾತಾಡಲಿಲ್ಲ.
ಎರಡು ಸಾವಿರ ನಾನು ನೀವು ಹಾಲಿನ ರೇಟ್ ಕಂಪೇರ್ ಮಾಡ್ತೀರಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ನೋಡಿ, ಬಿ ಜೆ ಪಿ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ನೋಡಿ, ಡೀಸೆಲ್ ರೇಟ್ ಕಂಪೇರ್ ಮಾಡಿ. ಹೆಂಗಿದ್ರೆ ಡೀಸೆಲ್ ರೇಟ್ ಕಂಪೇರ್ ಮಾಡಿ,
ಇವತ್ತು ಇವತ್ತು ಕಂಪೇರ್ ಮಾಡಿ ಡಿಬಲ್ ಡೀಸೆಲ್ ರೇಟು ಪೆಟ್ರೋಲ್ ರೇಟು ನೀವು ಬರೀ ಇದು ಬೇಡ, ಪಾಕಿಸ್ತಾನ್ಗೂ ಕಂಪೇರ್ ಮಾಡಿ, ಬರ್ಮಾ ಕಂಪೇರ್ ಮಾಡಿ, ನೇಪಾಲ್ ಕಂಪೇರ್ ಮಾಡಿ, ಯಾವ್ಯಾವ ಸ್ಟೇಟ್ಸ್ ನಮ್ಮೆಲ್ಲ ಸುತ್ತಮುತ್ತ ಇದಾವಲ್ಲ ಕಂಪೇರ್ ಮಾಡಲಿ, ಅಲ್ಲಿ ಅರವತ್ತೈದು ಎಪ್ಪತ್ತು ರೂಪಾಯಿ ಇದೆ, ಅಲ್ಲಿಕ್ಕಿಂತ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಜಾಸ್ತಿ ಇದೆ ಇಂಡಿಯಾದಲ್ಲಿ.
ಹ್ಞೂ ಕಂಪೇರ್ ಮಾಡಿ. ಎಂ ಬಿ
ಚೆನ್ನಾಗಿ ಹೇಳಿದ್ರಿ.
ಎಂ ಬಿ ಪಾಟೀಲ್, ನೀವು ಡೀಸೆಲ್ ಪೆಟ್ರೋಲ್ ಅಂದ ತಕ್ಷಣ ಅಲ್ಲ ಅಲ್ಲಲ್ಲ ಡೀಸೆಲ್ ಪೆಟ್ರೋಲ್ ಅಂದ ತಕ್ಷಣ ನೀವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತಿದ್ದೀರಿ.
ಅಂದರೆ are we are we are we below Pakistan?
ರಾಜ್ಯ ಸರ್ಕಾರ ಬಂದ ಮೇಲೆ ರಾಜ್ಯ ಸರ್ಕಾರದ ಮಾರಾಟ ತೆರಿಗೆಯನ್ನು ಎರಡು ಸಲ ಜಾಸ್ತಿ ಮಾಡಿದ್ದೀರಿ ನೀವು.
So ಸ್ವಾಭಾವಿಕ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ, ಈಗ ನಾವು
ಅದಕ್ಕಿಂತ ಹಿಂದೆ ಅಲ್ಲ ಅದಕ್ಕಿಂತ ಹಿಂದೆ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಒಂದು ಸಲ ಕೇಂದ್ರ ಸರ್ಕಾರ ಬೆಲೆಯನ್ನು ಇಳಿಸ್ತು, ಬೊಮ್ಮಾಯಿ ಸರ್ಕಾರ ಏನಂತು, ಹಾಗಿದ್ರೆ ಕೇಂದ್ರ ಸರ್ಕಾರ ಜೊತೆ ನಾವು ಬೆಲೆ ಇಳಿಸ್ತೀವಿ ದೀಪಾವಳಿ ಕೊಡುಗೆ ಅಂತ ಹೇಳಿದ್ರಪ್ಪ. ನೀವು ಬಂದ ತಕ್ಷಣ ಜಾಸ್ತಿ ಮಾಡಿದ್ರಿ.
ನೋಡಿ, ಅದನ್ನ ಕೇಂದ್ರ ಕೇಂದ್ರ ಸರ್ಕಾರದವರು ಅಬ್ನಾರ್ಮಲಿ ಏರಿಸಿದ್ರಲ್ಲ, ಸ್ವಲ್ಪ ಕಡಿಮೆ ಮಾಡಿ ಅಂತೇಳಿ ಬಿ ಜೆ ಪಿ ರೂಲ್ ಸ್ಟೇಟ್ಸ್ಗೆ ಅದನ್ನು ಇದು ಮಾಡಿದರು.
ಹ್ಞೂ
ಅದನ್ನು ಉದ್ಘಾಟನೆ ತೊಗೊಳ್ಬೇಡಿ. ಎರಡು ರೂಪಾಯಿ ಹೌದು ಹೌದಪ್ಪ, ಸಿ ರಾಜ್ಯ ನಡಿಬೇಕಾಗ್ತದೆ, ಎಲ್ಲನೂ ಕೂಡ ಇವತ್ತು ಡೆವಲಪ್ಮೆಂಟ್ ಆಗಬೇಕಾಗ್ತದೆ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸೊ ಒಂದು ರೂಪಾಯಿ ಎರಡು ರೂಪಾಯಿ ಅಂತಂದ್ರೂ ಸಹ ನಾವು ಜಾಸ್ತಿ ಮಾಡಿದ್ರೆ ಅದು ಡಿಫ್ರೆನ್ಸ್ ಆಗಲ್ಲ.
ಓಕೆ, ಡೆವಲಪ್ಮೆಂಟ್ ಆಗಬೇಕಾಗತ್ತೆ.
ಆದರೆ ನೀವು ಮೂವತ್ತೈದು ಪಾಕ್ ಇವತ್ತೇ ತೊಗೊಳ್ಳಿ, ಇವತ್ತು ನೀವು ಟೇಕ್ ಡೌನ್ ಈಗ ನೀವು ಮೊಬೈಲ್ನ ತಗೊಳ್ಳಿ, neighbouring countries right from Pakistan, Nepal, Bangladesh, all states compare ಮಾಡಿ ಪೆಟ್ರೋಲ್ ರೇಟು ಡೀಸೆಲ್ ರೇಟು.
ಓಕೆ, ಎಸ್. ಹ್ಞೂ
ಯಾಕಂದ್ರೆ ಅವ್ರಿಗೆ ಕ್ರೂಡ್ ಆಯಿಲ್ ಸಂಬಂಧ ಇಲ್ವಾ ಅವ್ರಿಗೆ?
ಭಾರತದಲ್ಲಿ ಜಾಸ್ತಿ ಇದೆ, ಪಾಕಿಸ್ತಾನಕ್ಕಿಂತ ಭಾರತದಲ್ಲಿ ಜಾಸ್ತಿ ಇದೆ.
ಜಾಸ್ತಿ ಇದೆ, ಜಾಸ್ತಿ ಇದೆ, ಚೆಕ್ ಮಾಡ್ಕೊಳ್ಳಿ.
ಓಕೆ.
ಕೂತ್ಗಳಲ್ಲಿ.
ಟೈಮ್ನ.